ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇಪ್ಪತ್ತೊಂದನೆಯ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ಕೊಬ್ಬರಿಯ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಜ್ಯೂಸಲ್ಲ, ಹಾಲು, ಕೊಬ್ಬರಿಯ ಹಾಲನ್ನು ತೆಗೆದು ಅದನ್ನು ಕುಡಿಯೋಣ ಅಂತ ಅಂದ್ಕೊಂಡಿದ್ದೇನೆ. ಇದು ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಕೊಬ್ಬರಿ ಮತ್ತು ಕೊಬ್ಬರಿ ಹಾಲು. ಹಾಗೆಯೇ ಬಾಯಿ ಹುಣ್ಣು ಏನಾದರೂ ಆಗಿದ್ದರೆ ಅದನ್ನು ಇದು ಕಡಿಮೆ ಮಾಡುತ್ತೆ ಒಣ ಕೊಬ್ಬರಿ. ಹಸಿ ಹಾಲಿನ ಕೊಬ್ಬರಿಯ ರುಚಿನೇ ಬೇರೆ ಇರುತ್ತೆ, ಹಾಗೆ ಒಣ ಕೊಬ್ಬರಿಯ ರುಚಿ ಬೇರೆ ಇರುತ್ತೆ. ಇದನ್ನು ಮಾಡುವಾಗ ನಾವು ರಾತ್ರಿಯೇ ನೆನೆಸಿಟ್ಕೊಳ್ಬೇಕು. ಒಂದು ಹತ್ತು ಹದಿನೈದು ಪೀಸ್ಗಳನ್ನು ಮಾಡಿ, ತೆಳುವಾಗಿ ಪೀಸ್ಗಳನ್ನು ಮಾಡಿ ರಾತ್ರಿನೇ ನೆನೆಸಿಟ್ಕೊಂಡ್ರೆ ಬೆಳಗ್ಗೆಗೆ ಅದು ಹಾಲು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು ಈಗ ನೆನೆಸಿಟ್ಟಿದ್ದೇನೆ ನೋಡಿ, ನೆನೆಸಿದ್ದೇನೆ. ಈಗ ಬೆಳಗ್ಗೆ ಆದಮೇಲೆ ಅದು ಈ ಥರ ಆಗಿದೆ. ಸ್ವಲ್ಪ ದಪ್ಪ ಆಗುತ್ತೆ ಮತ್ತು ಬಣ್ಣ ಬದಲಾಗುತ್ತೆ. ಈಗ ನಾವು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡ ನಂತರ ಹಾಲನ್ನು ನಾವು ಸೋಸ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಸೋಸಿದ ಹಾಲು ಈ ರೀತಿಯಾಗಿದೆ. ಇದರಲ್ಲಿ ಎರಡು ಲೋಟ ಹಾಲಾಗುತ್ತೆ. ಸುಮಾರು ನಾವು ತೆಳುವಾದಂತಹ ಚೂರುಗಳು ಒಂದು ಹತ್ತು ಹದಿನೈದು ಚೂರುಗಳನ್ನು ನಾವು ನೆನೆಸಿ ರುಬ್ಬಿದ್ರೆ ಎರಡು, ಒಂದು ಗಟ್ಟಿಯಾದಂಥ ಹಾಲು ಒಂದು ಲೋಟ, ಸ್ವಲ್ಪ ತೆಳುವಾದಂಥದ್ದು ಇನ್ನೊಂದು ಲೋಟ, ಈ ಎರಡು ಲೋಟ ಹಾಲುಗಳು ಸಿದ್ಧವಾಗುತ್ತೆ. ನೀವು ಎರಡನ್ನು ಮಿಶ್ರಣ ಮಾಡಿಕೊಂಡು ಅದಕ್ಕೆ ನಿಮಗೆ ಬೆಲ್ಲ ಬೇಕಾದರೆ ಬೆಲ್ಲ ಅಥವಾ ಕಲ್ಲು ಸಕ್ಕರೆನೋ ಅಥವಾ ಸಕ್ಕರೆನೋ ಏನನ್ನು ಬೇಕಾದರೂ ಹಾಕ್ಕೊಂಡು ರುಚಿ ಮಾಡಿಕೊಂಡು ಕುಡಿಬಹುದು, ಚೆನ್ನಾಗಿರುತ್ತೆ. ಹಸಿವೆಯನ್ನು ಇದು ಕಡಿಮೆ ಮಾಡೋದ್ರಿಂದ ತೂಕ ಕಡಿಮೆ ಮಾಡುತ್ತೆ ಅಷ್ಟೇ. ಈ ಒಣ ಕೊಬ್ಬರಿ ಹಾಲನ್ನು ಹಾಲಿನ ಕೆನೆ ಮತ್ತು ಅರಶಿಣದ ಜೊತೆ ನಾವು ಕಲಸ್ಕೊಂಡು ಮುಖಕ್ಕೆ ಅಥವಾ ಕೈ ಕಾಲುಗಳಿಗೆ ಹಚ್ಚೋದ್ರಿಂದ ಚರ್ಮದ ಒಂದು ಆರೋಗ್ಯ ಸುಧಾರಿಸುತ್ತೆ. ಒಣ ಚರ್ಮ ಇರುವಂಥದ್ದು ಸ್ವಲ್ಪ ನುಣುಪಾಗುತ್ತೆ, ಆ ಸುಕ್ಕು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ವಯಸ್ಸಾದ ಮೇಲೆ ಈ ಕೊಬ್ಬರಿ ಹಾಲಿನ ಉಪಯೋಗವನ್ನು ಪಡ್ಕೊಳ್ಬಹುದು. ಕೈ ಕಾಲುಗಳಿಗೆ ಮತ್ತು ಮುಖಕ್ಕೆ ಹಚ್ಚೋದ್ರಿಂದ ಇಡೀ ದೇಹಕ್ಕೆ ಹಚ್ಚಿ ಸ್ನಾನವನ್ನು ಸಹ ಮಾಡಿಕೊಳ್ಬಹುದು.
ಚರ್ಮದ ಆರೋಗ್ಯಕ್ಕೂ ಕೂಡ ಈ ಕೊಬ್ಬರಿ ಹಾಲು ಒಳ್ಳೆಯದು. ನೋಡಿ, ನಾನು ಕೈಗೆ ಹಚ್ಕೊಳ್ತಾ ಇದ್ದೇನೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ತೊಳ್ಕೊಂಡ್ರೆ ಸಾಕಾಗುತ್ತೆ. ಹೀಗೆ ಕೊಬ್ಬರಿ ಹಾಲಿನಿಂದ ಹಲವಾರು ಉಪಯೋಗಗಳಿದೆ. ಒಂದು ಬಾಯಿ ಹುಣ್ಣಿಗೆ, ಮತ್ತು ಚರ್ಮದ ಆರೋಗ್ಯಕ್ಕೆ, ಮತ್ತು ತೂಕವನ್ನು ಕಡಿಮೆಗೊಳಿಸೋದಕ್ಕೆ. ಅಂದರೆ ಹಸಿವನ್ನು ಇದು ಕಡಿಮೆ ಮಾಡುತ್ತೆ, ಹೆಚ್ಚಿನ ಊಟವನ್ನು ದೇಹಕ್ಕೆ ಸೇರೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಕೊಬ್ಬರಿ ಹಾಲಿನ ಸೇವನೆ ಖಾಲಿ ಹೊಟ್ಟೆಗೆ ಬಹಳ ಒಳ್ಳೆಯದು. ಪ್ರತಿದಿನ ತಿನ್ನುವಷ್ಟನ್ನು ತಿಂದೇನೆ ಅದರಲ್ಲಿ ಅರ್ಧ ಭಾಗವನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ಸಹಜವಾಗಿ ತೂಕ ಕಡಿಮೆ ಆಗುತ್ತೆ. ಅದ್ರ ಬದಲಾಗಿ ನಾವು ಹಸಿ ತರಕಾರಿ, ಮಜ್ಜಿಗೆ ಅಥವಾ ಯಾವುದಾದ್ರೂ ಶರಬತ್ತು, ಪಾನಕಗಳನ್ನು ಕುಡಿಬೇಕಾಗುತ್ತೆ. ನಾನು ಮಧ್ಯಾಹ್ನಕ್ಕೆ ಸೌತೆಕಾಯಿಗೆ ಉಪ್ಪು ಖಾರ ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಹಾಲಿಂದ ಸೋಸಿ ಬಂದಂಥ ಮೇಲಿನ ಚಿರಟವನ್ನು ಈ ಕೊ ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೇನೆ. ಇನ್ನು ರಾತ್ರಿಯ ಊಟಕ್ಕೆ ರಾಗಿಯಿಂದ ಮಾಡಿದಂತಹ ಯಾವುದಾದ್ರೂ ಒಂದು ಆಹಾರವನ್ನು ತಗೊಳ್ತೇನೆ. ಒಂದು ಚಪಾತಿ ಅಥವಾ ಒಂದು ರೊಟ್ಟಿ, ಒಂದು ದೋಸೆ, ಅರ್ಧ ಮುದ್ದೆ, ಹೀಗೆ. ಇದಿಷ್ಟು ನನ್ನ ಇವತ್ತಿನ ಡಯಟ್ ಪ್ಲ್ಯಾನ್. ಈ ಇಪ್ಪತ್ತು ದಿನದಲ್ಲಿ ನಾನು ಒಂದು ಕೆ ಜಿ ತೂಕವನ್ನು ಕಡಿಮೆ ಮಾಡಿಕೊಂಡಿದ್ದೇನೆ. ಇದೇ ರೀತಿ ಇನ್ನೂ ಒಂದು ನಾಲ್ಕು ಕೆ ಜಿಯನ್ನು ಕಡಿಮೆ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶ ಸಹ ಇದೆ. ನೋಡೋಣ. ನಮಸ್ಕಾರ.